ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಐತಿಹಾಸಿಕ ಪಂದ್ಯಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಾವಿರದ ಪಂದ್ಯವನ್ನ ಆಡೋದಕ್ಕೆ ಬರ್ತಾ ಇರೋದು ಸೀಸನ್ 6ರ ಚಾಂಪಿಯನ್ಸ್ ಬೆಂಗಳೂರು ಬುಲ್ಸ್ ವರ್ಸಸ್ ಸೀಸನ್ 7ರ ಚಾಂಪಿಯನ್ಸ್ ಬೆಂಗಾಲ್ ವಾರಿಯರ್ಸ್. ಟಾಸ್ ನಲ್ಲಿ ಬೆಂಗಾಲ್ ವಾರಿಯರ್ಸ್ ಗೆದ್ದು ಕೋರ್ಟ್ ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸಾವಿರದ ಆಟಕ್ಕೆ ಸಾವಿರದ ಸಂಭ್ರಮ. ಹಬ್ಬದ ದಿನ ಕಬಡ್ಡಿ ಮ್ಯಾಟ್ ಮೇಲೆ ಕಿಚ್ಚನ್ನ ಹೆಚ್ಚಿಸೋದಕ್ಕೆ ಬರ್ತಾ ಇರೋದು ಸೀಸನ್ 6ರ ಚಾಂಪಿಯನ್ಸ್ ಬೆಂಗಳೂರು ಬುಲ್ಸ್ ವರ್ಸಸ್ ಸೀಸನ್ 7ರ ಚಾಂಪಿಯನ್ಸ್ ಬೆಂಗಾಲ್ ವಾರಿಯರ್ಸ್. 2024ರ ಮೊದಲ ಹಬ್ಬದ ದಿನ ಮೊದಲ ರೇಡ್ ಮಾಡೋದಕ್ಕೆ ಬಂದಿರೋದು ನಮ್ಮ ಬೆಂಕಿ ಭರತ್. ಸಂಕ್ರಾಂತಿ ಅಂದ್ಮೇಲೆ ಬೆಂಕಿ ಇರಲೇಬೇಕು ಅಲ್ವಾ ಶೇಖರ್ ಮೂರ್ತಿ?
ಖಂಡಿತವಾಗ್ಲು ಬೆಂಕಿ ಬಾಯ್ ಅಂತ ಹೆಸರಿಟ್ಟಿರೋದು ಅದೇ ಕಾರಣಕ್ಕೆ ಅವ್ರಿಗೆ.
Bonus point Bengaluru Bulls.
ಜೊತೆಗೆ ಯಾರೆಲ್ಲ ಮೊದಲ ರೇಡಲ್ಲೇ ಬೋನಸ್ ಪಾಯಿಂಟ್ ಬರ್ತಾ ಇದೆ, ಅಕೌಂಟ್ ಓಪನ್ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಬ್ಬುಲಿ ಇದೆ, ಇದನ್ನ ಕಟ್ಟಿ ಹಾಕೋದು ಹೇಗೆ ಅಂತ ಕೋಚ್ ಹೇಳ್ಕೊಟ್ಟಿರ್ತಾರೆ ಅನ್ಕೊಳ್ತೀವಿ. ರೆಡಿ ಆಗಿರ್ತಾರೆ ರಣಸಿಂಗ್ನ, ಅದಕ್ಕೆ ಒಳಗಡೆ ಕರ್ಕೊಂಡು ಬಂದಿರೋದು.
ಓ, ಇಲ್ಲಿ ಆಂಕಲ್ ಹೋಲ್ಡ್ ಮಾಡುವಂತ ಯತ್ನ, ಇಲ್ಲ ಬಿಡೋದಿಲ್ಲ.
Raider safe, 1 point Bengal Warriors.
ಬಂಗಾಳದ ಹುಲಿ Already ಬೇಟೆನ ಶುರು ಮಾಡ್ಕೊಂಡಿದ್ದಾರೆ ಅವರ ಫೇವರೇಟ್ ಟೀಮ್ ವಿರುದ್ಧ.
Jersey number 13 out.
ನಮ್ಮ ಬೆಂಕಿ ಭರತ್ ಅವರು ಬಿಸಿ ಉಸಿರನ್ನ ಕಾಡ್ಬೇಕು ಅಂತ ಅಂದ್ರೆ ಒಂದ್ ಗೇಮ್ ಆಚೆ ಇಟ್ರೆ ಸಾಕು, ಸೀರಿಯಸ್ನೆಸ್ ಎಲ್ಲ ಮತ್ತೆ ವಾಪಸ್ ಬರುತ್ತೆ. ಲಾಸ್ಟ್ ಸೀಸನ್ ಅಲ್ಲಿ 279 ರೇಡ್ ಪಾಯಿಂಟ್ಸ್ ಗಳ ಸರದಾರ ಜಸ್ಕಿರತ್ ಯುವ defender ನ ಆಚೆ ಹಾಕಿದ್ದಾರೆ.
Raider safe, 1 point Bengaluru Bulls. Jersey number 13 out.
ಸಖತ್ ಒಳ್ಳೆ ಫಾರ್ಮ್ ನಲ್ಲಿ ಕಾಣ್ತಾ ಇದ್ದಾರೆ ಭರತ್.
ಸ್ಕೋರ್ ನೆನ್ಪಿಟ್ಕೊಳ್ಳಿ, 4-2 ನಾವು ಲೀಡಲ್ಲಿ ಇದೀವಿ. ಬೆಂಗಳೂರು ಬುಲ್ಸ್ ಬ್ಯಾಕ್ ಹೋಲ್ಡ್ ರೆಡಿಯಾಗಿ ರಣಸಿಂಗ್.
ಓ, ಮದಗಜ ಸುರ್ಜಿತ್, ಕಳೆದ ಪಂದ್ಯ super star cut ಹಾಕಿದ್ದಾರೆ ಬಂಗಾಳದ ಹುಲಿನ.
Raider out, 1 point Bengaluru Bulls.
ಮೊದಲ ಟ್ಯಾಕಲ್ ಪಾಯಿಂಟ್ ಈ ಪಂದ್ಯದ್ದು ಬೆಂಗಳೂರು ಬುಲ್ಸ್ಗೆ. Do or die raid ನಲ್ಲಿ ಸುಶೀಲ್, ಈವರೆಗೆ ಬರೀ ಎಂಟಿ ರೇಡ್ ಮಾಡಿರೋದು ಸುಶೀಲ್. ಚೈನ್ ಟ್ಯಾಕಲ್ ಮೂಲಕ ಬಂಧಿಸಲಾಗಿದೆ Sushil ಅವ್ರನ್ನ.
Raider out, 1 point Bengal Warriors.
ಮೊದಲ ಟ್ಯಾಕಲ್ Point ಇದು ಬೆಂಗಾಲ್ ವಾರಿಯರ್ಸ್ಗೆ. ವಿಶ್ವಾಸ್ ಗೌಡ ಮಂಡ್ಯದ ಗಂಡು ಬಂದಿರೋದು do or die raid ನಲ್ಲಿ. ಬೋನಸ್ ಪಾಯಿಂಟ್ ಆನ್ ಆಗಿದೆ ವಿಶ್ವಾಸ್ ಗೌಡಗೆ. ಸುರ್ಜೀತ್ ಅಡ್ವಾನ್ಸ್ ಟ್ಯಾಕಲ್ ಮತ್ತೊಮ್ಮೆ.
Raider safe, 1 point Bengal Warriors.
ಸ್ವಲ್ಪ ತಾಳ್ಮೆ ಬೇಕಿತ್ತು ಇಲ್ಲಿ.
Jersey number 6 out.
ರೇಡರ್ ಏನಾದ್ರೂ ಮಾಡೋವರೆಗೂ ಕಾಯ್ಬೇಕು, ತಾಳ್ಮೆ ಕಳ್ಕೊಂಡಿದ್ದಾರೆ ಸುರ್ಜಿತ್.
ರನ್ನಿಂಗ್ ಹ್ಯಾಂಡ್ ಟಚ್, ಗತವೈಭವವನ್ನ ತೋರಿಸ್ತಾ ಇರೋದು ಬೆಂಕಿ ಭರತ್.
Raider safe, 1 point Bengaluru Bulls.
Season 9ರ ಭರತ್ ತರ ಕಾಣ್ತಾ ಇದ್ದಾರೆ ಇವತ್ತು.
Jersey number 69 out.
ರನ್ನಿಂಗ್ ಹ್ಯಾಂಡ್ ಟಚ್ ಇದ್ರು ಕೂಡ ಒಂದ್ಸಾರಿ ಕವರ್ ಮೇಲಿದೆ, ಮತ್ತೊಂದ್ಸರಿ ಕಾರ್ನರ್ ಮೇಲಿದೆ. ಈ ರೀತಿ ಬೇರೆ ಡಿಫರೆಂಟ್ ಸ್ಕಿಲ್ಗಳಲ್ಲಿ ತೆಗೆದುಕೊಂಡಿರೋದು. ಬಟ್ ಡಿಫೆನ್ಸ್ ಈ ರೀತಿ ಮಿಸ್ಟೇಕ್ ಮಾಡ್ತಾ ಇದ್ರೆ ರೇಡರ್ಗಳಿಗೆ ಕಷ್ಟ ಆಗುತ್ತೆ.
Raider safe, 1 point Bengal Warriors. Jersey number 6 out.
Surjit ತಾಳ್ಮೆ ತಗೊಳ್ಬೇಕು.
ಬೆಂಕಿ ಭರತ್ ಅವರು ಫಾರ್ಮ್ಗೆ ವಾಪಸ್ ಬಂದಿರೋದು ಈ ಸೀಸನ್ ಅಲ್ಲಿ. ಇಷ್ಟು ಆರಾಮಾಗಿ ಪಾಯಿಂಟ್ಸ್ ಗಳನ್ನ ಇವತ್ತೇ ಮೊದಲ ಬಾರಿಗೆ ತರ್ತಾ ಇರೋದು ಭರತ್.
ನನಗೆ ಗೊತ್ತಿರೋ ಹಾಗೆ ಬೋನಸ್ ಆಗಿದೆ. ಟಚ್ ಪಾಯಿಂಟ್ಗೂ ಮನವಿ ಮಾಡ್ತಾ ಇದ್ದಾರೆ.
ನೋಡೋಣ.
Bonus plus 1 point Bengaluru Bulls.
S, bonus plus 1, Multiple point ಬರುತ್ತೆ.
Jersey number 5 out.
ಕಾನ್ಫಿಡೆಂಟ್ ಆಗಿದ್ದಾರೆ.
ಓಹೋ, multiple raid points, multiple raid points, minimum 2 points guarantee. Bonus ಆಗಿಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ.
13-13.
ಇಲ್ಲಿ ಭರತ್ ಅವರ ಮಿಸ್ಟೇಕ್ ಇದು. ಆಂಕಲ್ hold ಪ್ರಯತ್ನ ಮಾಡಿಬಿಟ್ರು, ಬೇಕಾಗಿರ್ಲಿಲ್ಲ ಆ ಒಂದು ಟ್ಯಾಕಲ್ ಪ್ರಯತ್ನ.
Raider safe 2 points Bengal Warriors.
ಅವರು ರೇಡರ್ಲಿ ಒಳ್ಳೆ ಪಾಯಿಂಟ್ ಸಿಗ್ತಾ ಇದೆ, ತಾಳ್ಮೆಯಿಂದ ಇರಬೇಕಿತ್ತು. ಅಥವಾ ಒಳ್ಳೇದು ಅವರು ಟ್ಯಾಕಲ್ ಮಾಡೋದು ಕರೆಕ್ಟ್ ಇದೆ, ಬ್ಲಾಕ್ ಬರೋದು ತಡ ಆಯ್ತು ಅಲ್ಲಿ.
ದಿಗ್ಗಜರು ಬಂದು ನೋಡ್ತಾ ಇದ್ದಾರೆ, ಅನೂಪು, ಮಂಜೀತ್ ಚಿಲ್ಲರು, ಧರ್ಮರಾಜ್ ಅಂತ ಅವರು. ಬಟ್ ಇಲ್ಲಿ ನೋಡಿ, ಒಗ್ಗಟ್ಟಿನಲ್ಲಿ ಬಲ, ಅಂತರ ಒಂದೇ.
Raider out 1 point Bengal Warriors.
Tackle ನಿಂದ ಬಿಡಿಸ್ಕೊಂಡ್ರು ಆಂಕಲ್ ಹೋಲ್ಡ್ ಇಂದ, ಆದ್ರೆ ರೀಚಿಂಗ್ ತಡ ಆಯ್ತು.
Do or die raid ನಲ್ಲಿ ವಿಶ್ವಾಸ್, ಬೋನಸ್ ಇರೋದಿಲ್ಲ, 2 ಚೈನ್ ಇದೆ. ವಿಶ್ವಾಸ್ ಗೌಡ ಅಡ್ವಾನ್ಸ್ ಟ್ಯಾಕಲ್ ಈ ಬಾರಿ ಕೂಡ ಯಶಸ್ವಿ. ರೇಡರ್ಸ್ ಗಳ ರಣ ಬೇಟೆಗಾರ Run Singh, ಎರಡನೇ ಟ್ಯಾಕಲ್ ಪಾಯಿಂಟ್ ಇವತ್ತು ಅವ್ರಿಗೆ.
Raider out 1 point Bengaluru Bulls.
ಆದ್ರೆ ಅದು ಬೇಕು, ಯಾಕಂದ್ರೆ ಒಂದ್ ಲೈನಲ್ಲಿ ಹೇಳೋದಕ್ಕಿಂತ ಬಿಡಿಸಿ ಹೇಳೋದು ಬಹಳ ಇಂಪಾರ್ಟೆಂಟ್. ಇಲ್ಲಿ ರೀಚ್ ಮಾಡೋ ತಡ ಮಾಡಿದ್ರು ಭರತ್, ಟ್ಯಾಕಲ್ ಚೆನ್ನಾಗಿದೆ,
Raider out 1 point Bengal Warriors.
ಬ್ಲಾಕ್ಗೆ ಬಲಿ ಆಗ್ತಾ ಇದ್ದಾರೆ.
ಮೊಮೆಂಟೋನ ಕೊಟ್ಟು ಈ ಒಂದು ಪಂದ್ಯಕ್ಕೆ ಆಹ್ವಾನಿಸಿರೋದಕ್ಕೆ ಒಳ್ಳೆ ಇನಿಷಿಯೇಷನ್ ಇದು ಪ್ರೊ ಕಬಡ್ಡಿ ಲೀಗ್ ಅವರಿಂದ. ಯಾಕೆಂದ್ರೆ ಅವರಿಂದನೇ ಈ ಲೀಗ್ ಇಷ್ಟು ಫೇಮಸ್ ಆಗಿರೋದು. ಈ ತರ ಮಲ್ಟಿಪಲ್ ರೇಡ್ ಪಾಯಿಂಟ್ಸ್ ಯುವ ಆಟಗಾರರು ಬಂದ್ರೆ ಖಂಡಿತವಾಗ್ಲೂ ಚಪ್ಪಾಳೆ ತರ್ತಾರೆ.
Raider safe 2 points Bengal Warriors. Jersey number 55 and 13 out.
Anoop Kumar, Manjeet ಚಿಲ್ಲರ್, ಧರ್ಮರಾಜ್ ಎಲ್ಲರೂ ಕೂಡ ತುಂಬಾ ಹೊತ್ತಿನ ನಂತರ ಲೀಡ್ಗೆ ವಾಪಸಾತಿಯನ್ನ ಪಡೆದಿರೋದು Bengal Warriors. Rough super tackle ಸನ್ನಿವೇಶ ಆನ್ ಆಗಿದೆ. ನಿತಿನ್ ಕುಮಾರ್ ಯುವ ರೇಡರ್ನ ಕಳಿಸಿದ್ದಾರೆ. ಮಣಿಂದರ್ ಸಿಂಗ್ ಬಂದಿಲ್ಲ ಸೂಪರ್ ಟ್ಯಾಕಲ್ ನಲ್ಲಿ, ಅವ್ರು ಸ್ವಲ್ಪ ಹಿಂದೆ ಹೋಗ್ತಾರೆ ಅಂತ. ಇಲ್ಲ, ಸೆಲ್ಫ್ ಔಟ್ ಆಗಿಲ್ಲ, ಆಗಿದಾರಾ?
Number 22.
ಓಹೋ, all out, UltraTech all out ಆಗಿದೆ. ಬೆಂಗಳೂರು Bulls 1000 ಪಂದ್ಯ ಪ್ರೊ ಕಬಡ್ಡಿ League ಇತಿಹಾಸದಲ್ಲಿ ಮೊದಲು ಆಲ್ ಔಟ್ ಮಾಡಿರೋದು ಬೆಂಗಾಲ್ warriors.
All out 2 plus 2 4 points Bengal Warriors. All in Bengaluru Bulls.
4 ಪಾಯಿಂಟ್ಗಳ ಮುನ್ನಡೆ.
ಅಲ್ಲಿ ನೋಡ್ಬೋದು, ಚೈನ್ ಇಲ್ಲದೆ ಇದ್ದಾಗ ಸ್ವಲ್ಪ ಕಷ್ಟನೇ ಬ್ಯಾಲೆನ್ಸ್ ಮಾಡೋದು, ಬಟ್ ಕಂಪ್ಲೀಟ್ ಆಗಿ ಹೊರಗಡೆ ಹೋಗಿದ್ದಾರೆ. ಭರತ್ ಒಂದು ಟ್ಯಾಕಲ್ ಆಗಿದೆ.
ಓ, ಇಲ್ಲಿ ನೋಡಿ ಬ್ಲಾಕ್ ಚೆನ್ನಾಗಿ ಬಂದಿದೆ. ಶುಭಮ್ ಶಿಂದೆ ರಿವರ್ಸ್ ಫಿಕ್ಚರ್ ನಲ್ಲಿ ಅತಿ ಹೆಚ್ಚು tackle point ಗಳಿಸಿದಂತ defender ಒಳ್ಳೆ ಬ್ಲಾಕ್ ನ ಮಾಡಿದ್ದಾರೆ.
Raider out 1 point Bengal Warriors.
ಮೂರನೇ ಟ್ಯಾಕಲ್ ಪಾಯಿಂಟ್ ಇವತ್ತು ಅವ್ರಿಗೆ. ಬೋನಸ್ ಸಿಕ್ಕಿದೆ. ಅಂತರ 6. ಸ್ವಲ್ಪ ಕೈ ತಪ್ಪು ಹೋಗ್ತಾ ಇದೆ ಬೆಂಗಳೂರು ಬುಲ್ಸ್ ಇಂದ ಪಂದ್ಯ. ಅಡ್ವಾನ್ಸ್ ಟ್ಯಾಕಲ್, ಯಶಸ್ವಿ tackle.
Raider out 1 point Bengal Warriors.
ಯುವಕ ಜಸ್ಕಿರತ್ ಸಿಂಗ್ ಸಖತ್ ಒಳ್ಳೆ ನಂಬಿಕೆಯನ್ನ ನೀಡ್ತಾ ಇದ್ದಾರೆ ಬೆಂಗಾಲ್ ವಾರಿಯರ್ಸ್ ಅಭಿಮಾನಿಗಳಿಗೆ. ಮಣೀಂದರ್ ಸಿಂಗ್ನ ಚೆನ್ನಾಗಿ ಉಪಯೋಗಿಸ್ತಾ ಇದ್ದಾರೆ ಇವತ್ತು. ಬರೀ ಅವ್ರನ್ನೇ ರೇಡಿಗೆ ಕಳಿಸ್ತಾ ಇಲ್ಲ ನೋಡಿ. ಅವ್ರು 7 ರೇಡ್ ಮಾಡಿದ್ರೆ ವಿಶ್ವಾಸ್ ಅವ್ರು 6 ರೇಡು, ನಿತಿನ್ ಅವ್ರು 8 ರೇಡು. ಸೊ ವರ್ಕ್ ಲೋಡ್ನ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ನೀನು ಹೌದಪ್ಪ, ನೀನು ಚೆನ್ನಾಗಿ ಬೇಟೆ ಆಡ್ತೀಯ, ಬೆಂಗಳೂರು ಬುಲ್ಸ್ ಅಂದ್ರೆ ನಿಂಗೆ ಇಷ್ಟ, ಹೋಗಿ ನೀನೇ ಬೇಟೆ ಆಡು ಅಂತ ಬಿಟ್ಟಿಲ್ಲ. ಒಬ್ಬಟ್ಟನ್ನ ಯಾವ್ಯಾವಾಗ ಬೇಕೋ ಅವಾಗ ಮಾತ್ರ ಕೊಡಪ್ಪ, ನೀನು ಪ್ರತಿ ಪ್ರತಿ ಸಲಿನೂ ಒಬ್ಬಟ್ಟು ತಿಂದ್ರೆ ತುಂಬಾ ರುಚಿಸಲ್ಲ ಅಂತ ಹೇಳಿ ಬಿಟ್ಟಿರೋದು.
Half time, change the court.
7 ಪಾಯಿಂಟ್ಗಳ ಮುನ್ನಡೆ ಬೆಂಗಾಲ್ ವಾರಿಯರ್ಸ್ಗೆ. ಮೊದಲಾರ್ಧ ಮುಕ್ತಾಯ ಆಗಿದೆ. ದ್ವಿತೀಯಾರ್ಧಕ್ಕೆ ಸ್ವಾಗತ ವೀಕ್ಷಕರೇ. 7 ಪಾಯಿಂಟ್ ಅಂತರ, ಎಲ್ಲ ಕಮ್ಮಿ ಆಯ್ತಲ್ಲ ಅಂತರ. ಅಂದ್ರೆ 12 ಪಾಯಿಂಟ್ 13 ಪಾಯಿಂಟ್ ಆದ್ಮೇಲೆ ಮಮತಾ ಅವರೇ ನೋಡಿ, ನೀವು ಬಂದ್ರಿ, ಪಾಯಿಂಟ್ ಬಂತು.
Raider safe, 1 point, Bengaluru Bulls.
Maninder raid ಮಾಡ್ತಾ ಇದ್ದಾರೆ. ಸುರ್ಜಿತ್ ಶಾರ್ಟ್ ಬ್ಲಾಕ್ ಮಾಡ್ಬೇಕು. ಆ ಟೈಮಲ್ಲಿ ರನ್ ಸಿಂಗ್ ನ ಟ್ಯಾಕಲ್ ಬರ್ಬೇಕು ಶಶಾಂಕ್. ಅದೇ ಅವರನ್ನ ಸ್ಟಾಪ್ ಮಾಡೋಕ್ಕಾಗೋದು. ಒಂದು ಬೋನಸ್ ಟೈಮಲ್ಲಿ ಆಂಕಲ್ ಹಿಡಿಯಕ್ ಹೋಗ್ಬಾರ್ದು. ಹೋಗುತ್ತೆ ಇಲ್ಲಿ ಬ್ಲಾಕ್ ಬಂತು, ಶಾರ್ಟ್ ಬ್ಲಾಕ್ ಬಂತು ಸುರ್ಜಿತ್ ಇಂದ. ಈ ಟ್ಯಾಕ್ಲೆ ಬೇಕಾಗಿರೋದು.
Raider out, 1 point, Bengaluru Bulls.
<laughs> Defence ಚೆನ್ನಾಗ್ ಆಡಿದ್ರೆ ಬೆಂಗಳೂರು ಬುಲ್ಸ್ ಚೆನ್ನಾಗ್ ಆಡ್ತಾರೆ. ಸೆಲ್ಫ್ ಔಟ್ ಆಗಿದ್ದಾರೆ.
Number 5.
Raf super tackle ಸನ್ನಿವೇಶ ಆನ್ ಆಗಿರುತ್ತೆ ಇವಾಗ. ಹಾಗಾಗಿ ಆರಾಮಾಗಿ ವಾಪಸ್ ಬರೋಣ ಅಂತ ಬರ್ತಾರೆ. ಸತತ 4 ಪಾಯಿಂಟ್ಗಳು ಬೆಂಗಳೂರು ಬುಲ್ಸ್ಗೆ.
One defender out of bounds. 1 point, Bengaluru Bulls.
ಇಲ್ಲಿ ಕೂಡ do or die raid ನ ಸ್ಟ್ರಾಟಜಿ ಬರ್ತಾ ಇದೆ. ಆದ್ರೆ ಮೊದಲಿಗೆ do or die raid ಸಿಗೋದು ಬೆಂಗಾಲ್ ವಾರಿಯರ್ಸ್ಗೆ. ಇವಾಗ ಏನ್ ಮಾಡ್ತಾರೆ ನಮ್ಮ ಡಿಫೆನ್ಸ್? ಇದನ್ನೇ ಮಾಡ್ತಾರೆ. ಸುರ್ಜಿತ್ ಇರೋ ತನಕ ಭಯನೇ ಇಲ್ಲ. ಆ ರೀತಿ ಟೀಮ್ ಅನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ.
Raider out, 1 point, Bengaluru Bulls.
ಬೆಂಗಳೂರು ಬುಲ್ಸ್ ಅಂದ್ರೆ ಸುರ್ಜಿತ್ ಅನ್ನೋದು ಸೀಸನ್ 10 ಅಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ.
ಜಸ್ಕಿರತ್ ಇಬ್ರು ಒಂದೇ ಕಡೆ ಹಾಕಿ, ಆದಿತ್ಯ ಹಾಗೂ ಜಸ್ಕಿರತ್ ಇಬ್ರು ಕೂಡ ಡಿಫೆಂಡರ್ಸ್. 1 ಪಾಯಿಂಟ್ ತರಲೇಬೇಕು, ಖಾಲಿ ಕೈಯಲ್ಲಿ ಬರೋ ರೀತಿ ಇಲ್ಲ. ಜರ್ಸಿ ನಂಬರ್ 88 ವಿಕಾಸ್ ಕಂಡೋಲ. ಸಮಯ ಮೀರ್ತಾ ಇದೆ, ಸಮಯ ಮೀರ್ತಾ ಇದೆ. ಬಂದಿದ್ದಾರೆ, ತಂದಿದ್ದಾರೆ ಪಾಯಿಂಟ್ ನ. It's a 1 point game.
Raider safe, 1 point, Bengaluru Bulls.
Sawai Man Singh indoor stadium ನಲ್ಲಿ ಇದೆಲ್ಲ ನಡೀತಾ ಇರೋದು ವೀಕ್ಷಕರೇ.
Jersey number 55 out.
ಎಂತ ಆರಂಭ ದ್ವಿತೀಯಾರ್ಧದಲ್ಲಿ ಬೆಂಗಳೂರು ಬುಲ್ಸ್ಗೆ. All out.
All out, 1 plus 2, 3 points, Bengaluru Bulls.
Bengaluru Bulls ಭರ್ಜರಿಯಾಗಿ ಸೆಕೆಂಡ್ ಹಾಫ್ ನ ಶುರು ಮಾಡಿದ್ದಾರೆ.
Ball in, Bengal Warriors.
1 point ನ ಮುನ್ನಡೆ ಕೂಡ ತಗೊಂತಾರೆ.
ರೀಡ್ ಮಾಡ್ತಾ ಇದ್ದಾರೆ. ಈ ಬಾರಿ ನನ್ನ ಪ್ರಕಾರ ಭರತ್ ಕಂಟಿನ್ಯೂ ಆಗಿ ಫ್ರೀ ಬಿಟ್ಬಿಡ್ಬೇಕು ಶಶಾಂಕ್. ಚೆನ್ನಾಗಿರುತ್ತೆ. ಔಟ್ ಆದ್ರೂ ಓಕೆ, ನಮ್ಮ ಡಿಫೆಂಡರ್ ಚೆನ್ನಾಗಿ ಆಡ್ತಾ ಇದಾರಲ್ಲ. ಆದ್ರೆ ಇವರು ಕೂಡ ಕಡಿಮೆ ಇಲ್ಲ. ಬೋನಸ್ ಪ್ಲಸ್ ಪಾಯಿಂಟ್ ಸಿಗ್ತಾ ಇದೆ ನಮ್ಮ ಬೆಂಗಳೂರು ಬುಲ್ಸ್ಗೆ.
Raider safe, bonus plus 1 point, Bengaluru Bulls.
Neeraj Narwal ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. It's a 3 point game. 3 ಪಾಯಿಂಟ್ಗಳ ಮುನ್ನಡೆ. ಓಹೋ, ಬೋನಸ್ ಆದ್ಮೇಲೆ ಟ್ಯಾಕಲ್ ಬಂತು ಅಂತ ಕಾಣುತ್ತೆ.
Raider safe, bonus plus 1 point, Bengal Warriors.
ಹೌದು, ಇವರು ಕೂಡ bonus plus 1 point ತಗೊಂಡು ಹೋಗ್ತಾರೆ. ನಿತಿನ್ ಕುಮಾರ್ ಅವರ 5ನೇ raid point.
Jersey number 13 out.
ಅವಸರ ಪಟ್ರು ರಣ್ ಸಿಂಗ್.
ಕಾರ್ನರ್ನ ಬೇಟೆಯಾಡುವಂತ ಯತ್ನ ವಿಕಾಸ್ ಕಂಡೋಲಾ ಅವ್ರಿಗೆ. ಗ್ಯಾಪ್ ತುಂಬಾ ಜಾಸ್ತಿ ಇದೆ, ಕವರ್ಸ್ ಹಾಗೂ ರೈಟ್ ಇನ್ ಮಣೀಂದರ್ ಸಿಂಗ್ ಮಧ್ಯದಲ್ಲಿ. ಬೋನಸ್ ಕದ್ದಿದ್ದಕ್ಕಾಗುತ್ತಾ ವಿಕಾಸ್ ಕಂಡೋಲಾ? ವಿಕಾಸ್ ಕಂಡೋಲಾ ಬೋನಸ್ ಆಗಿದೆಯಾ ಕಾದ್ ನೋಡ್ಬೇಕು.
Bonus point Bengaluru Bulls.
S, bonus ಆಗಿದೆ. So ಹಾಗಾಗಿ 2 point ಅಂತರ ಅದೇ ರೀತಿ ಕಂಟಿನ್ಯೂ ಆಗುತ್ತೆ.
1 point Bengal Warriors.
ಟೆನ್ಷನ್ ಬೇಡ. ಇವರ ಡಿಫೆನ್ಸ್ ಅಲ್ಲಿ ಮಿಸ್ಟೇಕ್ ಅನ್ನ ಮಾಡ್ಬೋದು. ಭರತ್ ತುಂಬಾ ಟೈಮ್ ಹೊರಗಡೆ ಇದ್ದಾರೆ, 9.5 ನಿಮಿಷ ಹೊರಗಡೆ ಇದ್ದಾರೆ. ಪರವಾಗಿಲ್ಲ, ನಮ್ಮ ಡಿಫೆಂಡರ್ಸ್ ಚೆನ್ನಾಗಿ ಆಡಿದ್ರೆ ಟೆನ್ಷನ್ ಇಲ್ಲ. ರೇಡರ್ನ ಸ್ಟಾಪ್ ಮಾಡ್ಬೇಕಾಗುತ್ತೆ.
ವಿಶ್ವಾಸ್ ಗೌಡ ಹಿಡಿದಾಕಿದ್ದಾರೆ. ಪ್ರತೀಕ್, you beauty, ಎಲ್ಲಿದ್ರಿ ಇಷ್ಟೊತ್ತು?
Raider out, 1 point Bengaluru Bulls.
ಸಖತ್ತಾಗಿ ಅಸಿಸ್ಟ್ ಮಾಡಿದ್ರು ಈ ಹಿಂದಿನ ಟ್ಯಾಕಲ್ ನಲ್ಲಿ. ಈ ಬಾರಿ ಅವರೇ ಹೋಗಿ ಡೈವಿಂಗ್ ಡಬಲ್ ಥೈ ಹೋಲ್ಡ್ ಮಾಡ್ತಾ ಸಖತ್ತಾಗಿದ್ದಾರೆ. ಈ ತರ ಟ್ಯಾಕಲ್ಗೆ ಸಪೋರ್ಟೇ ಬೇಡ. ಲಾಸ್ಟ್ ಗೇಮ್ ಅಲ್ಲಿ ಲಾಸ್ಟ್ ಒಂದು 4-5 ನಿಮಿಷ ಇರ್ಬೇಕಾದ್ರೆ ಚೆನ್ನಾಗಿ ರೇಡ್ ಮಾಡ್ತಾ ಇದ್ರು. ಇಲ್ಲಿ ಓಹೋ, 6ನೇ tackle point, easy peasy tackle point.
Raider out, 1 point Bengal Warriors.
ನೀರ್ ಕುಡ್ದಂತೆ tackle point ಕಳ್ಸ್ಕೊತಾ ಇದ್ದಾರೆ ಶುಭಂ ಶಿಂದೆ.
ಈ ಬಾರಿ ಸೂಪರ್ ಟ್ಯಾಕಲ್ ಸಿಚುವೇಶನ್ ಅಲ್ಲಿ ಬಂದಿರೋದು ಮಣಿಂದರ್ ಸಿಂಗ್. ಮೂವರನ್ನ ಎತ್ಕೊಂಡು ಹೋಗೋ ಪವರ್ ಅವ್ರ ಹತ್ರ ಇದೆ. ಆದ್ರೆ ಸುರ್ಜಿತ್ ಟೆಂಪ್ಟ್ ಆಗಿದ್ದಾರೆ, ಮಿಸ್ಟೇಕ್ ಮಾಡಿದ್ದಾರೆ, ಪಾಯಿಂಟ್ ಹೋಗಿದೆ.
Raider safe, 1 point Bengal Warriors.
ಇವಾಗ all out ಅನ್ನ ಉರುಳಿಸ್ಕೊಳ್ಳೋದು ಯಾರು?
Jersey number 6 out.
ಕಷ್ಟ ಆಗ್ತಾ ಇದೆ. ಈ ರೀತಿ ಟೈಮ್ ಹೋಗ್ತಾ ಇದೆ. ಇನ್ನು 4.5 ನಿಮಿಷದ ಆಟ ಬಾಕಿ ಇದೆ.
Substitution Bengaluru Bulls.
ಒಂದೇ ಒಂದು ಪಾಯಿಂಟ್ ಸಿಕ್ಕಿಲ್ಲ. 6ನೇ ರೇಡ್ ಇದು. ಬೋನಸ್ ಮಾಡಕ್ ಬಿಡ್ತಾರಾ? ಇಲ್ಲ. ಚೈನ್ ಟ್ಯಾಕಲ್, ಕವರ್ ಡಿಫೆಂಡರ್ಸ್ ನೋಡಿ ಯಾವ ರೀತಿ ಹಿಡಿದಾಕೊಂಡಿದ್ದಾರೆ ಅಂತ.
Bonus point Bengaluru Bulls.
bonus ಬೇಕು ಅಂತ ಕೇಳ್ತಾರೆ, But ಇಲ್ಲಿ ಆಲ್ ಔಟ್ ಕಟ್ಟಿಟ್ಟ ಬುತ್ತಿ Bengaluru ಬುಲ್ಸ್ಗೆ.
1 point Bengal Warriors.
ಸಮಯ ಕೈ ಜಾರ್ತಾ ಇದೆ. ಇಲ್ಲಿ ಮಿಸ್ಟೇಕ್ ಮಾಡಿದ್ರೆ ಕಷ್ಟ ಆಗುತ್ತೆ. ಬೋನಸ್ ತಗೊಂಡು ಆಮೇಲೆ ಔಟ್ ಆಗಿದ್ದಾರೆ. ಜಸ್ಕೀರ ತುಂಬಾ ಅಡ್ವಾನ್ಸ್ ಇದ್ದಾರೆ, ಅಲ್ಲೇ ಅವರಿಗೆ point ಸಿಗ್ತಾ ಇದೆ.
All out, 1 + 2 3 points Bengal Warriors.
All out point ಕೂಡ ಸಿಕ್ಕಿದೆ ಬೆಂಗಾಲ್ ವಾರಿಯರ್ಸ್ಗೆ.
All in Bengaluru Bulls.
ಇನ್ನೂ ಆಟ ಮುಗ್ದಿಲ್ಲ. ಒಂದು ನಿಮಿಷದಲ್ಲೂ ಆಟ ಚೇಂಜ್ ಮಾಡೋ ಕೆಪಾಸಿಟಿ ಬೆಂಗಳೂರು ಬುಲ್ಸ್ಗಿದೆ.
ಬೋನಸ್ ಅಲ್ಲ, ಟಚ್ ಪಾಯಿಂಟ್ ಗಳು ಬೇಕಾಗುತ್ತೆ. ಒಂದೇ ಒಂದು ಸೂಪರ್ ರೇಡ್ ಗೇಮ್ ನ ಚೇಂಜ್ ಮಾಡ್ಬೋದು. ಈ ಸೂಪರ್ ಸ್ಟಾರ್ ಆಟಗಾರ ಚೇಂಜ್ ಮಾಡಕ್ಕಾಗುತ್ತಾ ಇಲ್ಲ? ಬ್ಯಾಕ್ ಹೋಲ್ಡ್. 7ನೇ ಟ್ಯಾಕಲ್ ಪಾಯಿಂಟ್ ಶುಭಂ ಶಿಂದೆಗೆ.
Raider out, 1 point Bengal Warriors.
Second half ನಲ್ಲಿ ನೆಕ್ಸ್ಟ್ ಲೆವೆಲ್ ಫಾರ್ಮ್ ನಲ್ಲಿ ಇದ್ದಾರೆ ಶುಭಂ ಶಿಂದೆ. ಮುಟ್ಟಿದ್ದೆಲ್ಲ ಸಕ್ಸಸ್ಫುಲ್ ಟ್ಯಾಕಲ್ಸ್. ಮಿಸ್ಟೇಕ್ಸ್ ಬಂದ್ರೆ ಅಡ್ವಾನ್ಸ್ ಟ್ಯಾಕಲ್ ಅಲ್ಲಿ ಬರ್ಲಿ ಅಂತ ನೋಡ್ತಾರೆ. ನೋಡಿ, 10 ಸೆಕೆಂಡ್ಸ್ ಇರ್ಬೇಕಾದ್ರೆ ಸ್ಟಾರ್ಟ್ ಮಾಡಿದ್ದು. ಸೂಪರ್ ರೈಡ್ ಆಗ್ಬೋದು. ಈ ಸೂಪರ್ ಸ್ಟಾರ್ ಪ್ಲೇಯರ್ ಇವತ್ತು ಕೂಡ ಸೂಪರ್ 10 ನ ಗಳಿಸಬಹುದು ಈ ಸೂಪರ್ ರೇಡ್ ಮುಖಾಂತರ. ಬೋನಸ್ ಹಾಗೂ 2 ಅಂಕನ. ಇಲ್ಲ, ಬರೀ 2 touch point.
Raider safe, 2 points Bengal Warriors.
Experience defenders Ran Singh ಹಾಗೂ Surjit ಆಚೆ. ಗೇಮ್ ಸೆಟ್ ಮ್ಯಾಚ್ ಇದು ಬೆಂಗಾಲ್ ವಾರಿಯರ್ಸ್ಗೆ.
ಎಕ್ಸ್ಟ್ರಾ ಪಾಯಿಂಟ್ಸ್, ಸೆಲ್ಫ್ ಔಟ್ ಆಗಿ ಜಾಸ್ತಿ ಪಾಯಿಂಟ್ ಹೋಗಿದೆ. ರಣ್ ಸಿಂಗ್ ಒಳ್ಳೆ ಟೈಮಲ್ಲಿ ಔಟ್ ಆದ್ರದ್ದು ಪ್ರಾಬ್ಲಮ್ ಆಯ್ತು.
Match over.
ಈ ಸೀಸನ್ ಅಲ್ಲೂ ಕೂಡ ಗೆಲ್ಲಕ್ಕಾಗ್ಲಿಲ್ಲ ಬೆಂಗಳೂರು ಬುಲ್ಸ್ಗೆ ಬೆಂಗಾಲ್ ವಾರಿಯರ್ಸ್ ವಿರುದ್ಧ.
ಅತ್ಯದ್ಭುತವಾದಂತಹ ಪ್ರದರ್ಶನ. ಮತ್ತೊಮ್ಮೆ ಪ್ರೊ ಕಬಡ್ಡಿ ಲೀಗ್ ಇತಿಹಾಸದ ಪುಟದಲ್ಲಿ ಅಚ್ಚುಳಿತಾರೆ ಬೆಂಗಾಲ್ ವಾರಿಯರ್ಸ್. 1000ದ ಪಂದ್ಯವನ್ನ ಗೆದ್ಕೊಂಡಿರೋದು ಪ್ರೊ ಕಬಡ್ಡಿ ಲೀಗ್ ಇತಿಹಾಸದಲ್ಲಿ.